ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಹಾಗೂ ಇಲಾಖೆಯ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಬೋದು. ಇದೇ ಸಂದರ್ಭದಲ್ಲಿ ತಮಗೆಲ್ಲ ಒಂದು ಮಾಹಿತಿ ಕೊಡಬಯಸೋದು ಬಯಸುವುದೇನೆಂದರೆ, ಇಲಾಖೆಯ ಹದಿಮೂರು ಯೋಜನೆ ಡಿ ಬಿ ಟಿ ಮೂಲಕ ಸಂದಾಯ ಆಗ್ತಕ್ಕಂಥ ಹದಿಮೂರು ಫಲಾನುಭವಿ ಆಧಾರಿತ ಯೋಜನೆಗಳ ಒಂದು ಅರ್ಜಿ ಹಾಕುವಂಥ ದಿನಾಂಕ ಇದೇ ತಿಂಗಳ ಹದಿನೈದು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರವರೆಗೆ ಮುಂದುವರಿಸಲಾಗಿದೆ ಇಲಾಖೆ. ಅದನ್ನು ತಾವು ಗಮನದಲ್ಲಿಟ್ಟುಕೊಂಡು ನಾವು ಈಗಾಗಲೇ ಏನು ಪ್ರಸಾರ ಮಾಡಿದ್ದೆವು ಆ ವರದಿಗಳನ್ನು, ಅಂದರೆ ಇಲಾಖೆ ಯೋಜನೆಗಳಲ್ಲಿ ಅರ್ಜಿ ಹಾಕುವಂಥ ವರದಿಗಳ ಬಗ್ಗೆ ಮಾಹಿತಿ ಕೊಟ್ಟಲಾಗಿದೆ. ಆ ಒಂದು ವರದಿಯ ವಿಡಿಯೋಗಳನ್ನು ತಾವೆಲ್ಲ ಗಮನಿಸಿ ಅರ್ಜಿ ಹಾಕುವುದು ಹೇಗೆ ಅನ್ನೋದನ್ನು ತಿಳಿದುಕೊಂಡು ತಾವೆಲ್ಲ ಅರ್ಜಿ ಹಾಕುವುದು ಕೆಲಸದಲ್ಲಿ ತೊಡಗಬೇಕು ಮತ್ತು ಅರ್ಜಿ ಹಾಕುವಂಥ ಕೆಲಸ ತಾವೆಲ್ಲ ಮಾಡಬೇಕು ಅಂಥೇಳಿ ಹೇಳ್ತಾ ಒಂದು ವರದಿ ತಮ್ಮ ಜ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ ಬಂಧುಗಳೇ. ಕರ್ನಾಟಕ ಸರ್ಕಾರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಸಿಂದಗಿ, ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆ ಸಿಂದಗಿಯಲ್ಲಿ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಶಿಕ್ಷಣ ಇಲಾಖೆ ವಿಜಯಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯ ಅಧಿಕಾರಿಗಳ ಕಾರ್ಯಾಲಯ ಸಿಂದಗಿಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ವಿಶೇಷ ಚೇತನ ಮಕ್ಕಳ ವೈದ್ಯಕೀಯ ಮೌಲ್ಯ ಮೌಲ್ಯಾಂಕನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಮೌಲ್ಯಾಂಕನ ಶಿಬಿರದ ಆಯೋಜನೆ ಕಾರ್ಯಕ್ರಮ ಈ ಒಂದು ಸಿಂದಗಿಯ ಎಮ್ ಆರ್ ಡಬ್ಲ್ಯೂ ಆದಂಥ ಮುತ್ತುರಾಜ್ ಸಾತಿಯಾಳವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಈ ರೀತಿ ಸಮನ್ವಯ ಶಿಕ್ಷಣ ಅಂದರೆ ಈ ಶಿಕ್ಷಣ ಇಲಾಖೆಯಿಂದ ನಾವು ಈಗಾಗಲೇ ಸುಮಾರು ವರದಿಗಳು ನಾವು ನಮ್ಮ ಚಾನಲ್ ಪ್ರಸಾರ ಮಾಡಿದೆವು ಹಾಗೂ ಶಿಕ್ಷಣ ಇಲಾಖೆಯಲ್ಲಿ ವಿಶೇಷ ಚೇತನರಿಗಿರ್ತಕ್ಕಂಥ ಯೋಜನೆಗಳ ಬಗ್ಗೆ ಮಾಹಿತಿಯೂ ನಾವು ನಮ್ಮ ಯೂಟ್ಯೂಬ್ ಚಾನಲ್ ಪ್ರಸಾರ ಮಾಡಿದೆವು. ಈ ಸಂದರ್ಭದಲ್ಲಿ ತಮ್ಮೆಲ್ಲ ಗಮನಕ್ಕೆ ತರಬಯಸುವುದಂದರೆ, ಶಿಕ್ಷಣ ಇಲಾಖೆಯಲ್ಲಿ ವಿಶೇಷ ಚೇತನರಿಗೆ ಬಿ I R T ಅಂತಕ್ಕಂಥ ಟೀಚರ್ ಸ್ಪೆಷಲ್ ಎಜುಕೇಷನ್ ಕೊಡ್ತಕ್ಕಂಥ, ಅಂದರೆ ಸ್ಪೆಷಲ್ ಶಿಕ್ಷಕರು ಅವರಿಗಾಗಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅವರು ಸಹಿತ ವಿಶೇಷ ಚೇತನರ ಮಾಹಿತಿಗಳನ್ನು ಕಲೆ ಹಾಕುವುದಾಗಲಿ ಮತ್ತು ವಿಶೇಷ ಚೇತನರಿಗೆ ಇಲಾಖೆಯ ಸೌಲಭ್ಯಗಳನ್ನು ಕೊಡಿಸುವುದಾಗಲಿ, ಅಂದರೆ ಶಿಕ್ಷಣ ಇಲಾಖೆಯಲ್ಲಿ ಬರ್ತಕ್ಕಂಥ ಸೌಲಭ್ಯಗಳನ್ನು ಕೊಡಿಸುವುದು ಮತ್ತು ಅವರ ಮಾಹಿತಿಯನ್ನು ಇಟ್ಕೊಳ್ಳೋದು ಮತ್ತು ಕಾಲ ಕಾಲಕ್ಕೆ ಇಂಥ ವಿಶೇಷ ಚೇತನ ಮೌಲ್ಯಾಂಕನ ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದು. ಈ ಮೌಲ್ಯಾ ಮೌಲ್ಯಾಂಕನ ಕಾರ್ಯಕ್ರಮದ ಮೂಲ ಉದ್ದೇಶ ಏನಂತಂದರೆ, ವಿಶೇಷ ಚೇತನ ಮಕ್ಕಳಿಗೆ ಅವಶ್ಯಕ ಸಾಧನ ಸಲಕರಣೆಗಳಾಗಲಿ ಮತ್ತು ಅವರಿಗೆ ಬೇಕಾದಂಥ ವ್ಯವಸ್ಥೆ ಅಂದರೆ ಬೇಕಾದಂಥ ಸಾಧನ ಸಲಕರಣೆಗಳನ್ನು ಕೊಡಿಸುವಂಥ ಪ್ರಯತ್ನ ಮತ್ತು ಆ ಸಾಧನ ಸಲಕರಣೆಗಳನ್ನು ಕೊಡಿಸುವುದಕ್ಕಿಂತ ಮುಂಚೆ ಅವರಿಗೆ ಬೇಕಾದ ಅವಶ್ಯಕ ಸಾಧನ ಸಲಕರಣೆಗಳ ಅಳತೆಗಳ ಅಳತೆಗಳು ತಿಳಿದುಕೊಳ್ಳುವುದು ಅಥವಾ ಉಪಯುಕ್ತ ಸಾಧನ ಸಲಕರಣೆಗಳೇನಾದರೂ ಸೂಕ್ಷ್ಮ ಸಾಧನ ಸಲಕರಣೆ ಇದ್ದರೆ ಅವೆಲ್ಲ ಮೌ ಅವರಿಗೆ ಅಂಗವಿಕಲತೆ ಪ್ರಮಾಣ ಎಷ್ಟೆಂಬುದನ್ನು ತಿಳಿದುಕೊಳ್ಳಲು ಇಂಥ ಮೌಲ್ಯಾಂಕನ ಕಾರ್ಯಕ್ರಮಗಳನ್ನು ಇಡೀ ರಾಜ್ಯದ ರಾಜ್ಯದಲ್ಲಿ ಪ್ರತಿ ತಾಲೂಕಾ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಣ ಇಲಾಖೆಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತವೆ. ಆ ಒಂದು ಕಾರ್ಯಕ್ರಮದ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಏನಿದೆ ಅಂತಕ್ಕಂಥ ವಿಚಾರ ನೋಡಿದಾಗ ಈ ಒಂದು ಕಾರ್ಯಕ್ರಮದಲ್ಲಿ ಸಿಂದಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಆದಂಥ ಎಂ ಬಿ ಯಡ್ರಾಮಿ ಸರ್ ಅವರು ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಅಂದರೆ ಆ ಕ್ಷೇತ್ರದ ಸಮನ್ವಯ ಶಿಕ್ಷಣ ಅಂತಕ್ಕಂಥ ಏನು ಶಿಕ್ಷಣ ಇದೆಯಲ್ಲ, ಈ ಒಂದು ಶಿಕ್ಷಣ ಇಲಾಖೆಯ ಒಂದು ಕಾರ್ಯಕ್ರಮಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅಧ್ಯಕ್ಷತೆ ವಹಿಸುವಂಥ ಒಂದು ಪದ್ಧತಿ. ಆ ಪದ್ಧತಿ ಪ್ರಕಾರ ಅವರು ಅಧ್ಯಕ್ಷತೆ ವಹಿಸಿದ್ದರು. ಮತ್ತು ಮುಖ್ಯ ಅತಿಥಿಗಳಾಗಿ ಈ ಸಂದರ್ಭದಲ್ಲಿ ಎಸ್ ಟಿ ಕ್ಷೇತ್ರ ಸಮನ್ವಯಾಧಿಕಾರಿಗಳು ಸಿಂದಗಿ, ಅತಿಥಿಗಳು ವೈದ್ಯಾಧಿಕಾರಿಗಳು ಅಲಿಮ್ಕೋ ಸಂಸ್ಥೆ ಬೆಂಗಳೂರು ಮತ್ತು ಎಮ್ ಆರ್ ಡಬ್ಲ್ಯೂ ಆದಂಥ ಅಂದರೆ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ಮುತ್ತುರಾಜ್ ಸಾತಿಯಾಳ್ ಅವರು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಮತ್ತು ರಮೇಶ್ ಬಿರಾದಾರ್ ಬಿ ಆರ್ ಪಿ ಅವರು, ಅದ್ರ ಜೊತೆಗೆ ಶ್ರೀ ಜೆ ಎಸ್ ಅಲ್ದಿಮಠ, ಆಮೇಲೆ ಇಕೋ I F Balki ಮತ್ತು B I R T teacher ಶಿಕ್ಷಕರಾದಂಥ ಎ ಎಸ್ ಯತ್ನಾಳ್ ಹಾಗೂ ಶ್ರೀ ವಿ ಡಿ ಬೊಮ್ಮನಹಳ್ಳಿ ಮತ್ತು ಶ್ರೀ ಎ ಪಿ ಸೊನ್ಯಾಳ್, ಮುಖ್ಯ ಗುರುಗಳಾದಂಥ ಶರಣಬಸು ಲಂಗೋಟಿ, we are ಡಬ್ಲ್ಯೂಗಳಾದಂಥ you are ಡಬ್ಲ್ಯೂಗಳಾದಂಥ ಭೀಮಾಜಿ ಕುಲಕರ್ಣಿ, ಶಿವಶರಣ ಉಪ್ಪಾರ್, ವಿಠ್ಠಲ್ ಬಾಗೇವಾಡಿ, ಮೋನಪ್ಪ ಬಡಿಗೇರ್, ಮಲ್ಲಪ್ಪ ಕರ್ನಾಳ್, ಯಮನಪ್ಪ ದೊಡಮನಿ, ಸಬಿಯಾ ಮರ್ತೂರ್, ಜೊತೆಗೆ ಸುರೇಶ್ ಬಿರಾದಾರ್, ಸಂಗಪ್ಪ ಸುರ್ಗಿಹಳ್ಳಿ, ಅಣ್ಣಪ್ಪ ಅಂಬೂರೆ, ಪೀರ್ ಮಹಮ್ಮದ್ ಹದ್ರಿ, ಬಸಪ್ಪ ಯತ್ನಾಳ್, ಆಮೇಲೆ ವಿಠ್ಠಲ್ ನಾಗಠಾಣ್, ಪ್ರಭಾಕರ್ ಬಡಿಗೇರ್, ರಾಘವೇಂದ್ರ ಕೋಣಸಿರ್ಸಿಗಿ, ಯಲ್ಲಪ್ಪ ಪೂಜಾರಿ ಮತ್ತು ದ್ಯಾವಪ್ಪ ಪೂಜಾರಿ ಹಾಗೂ ಸಿದ್ದಯ್ಯ ಮಠ್ ಈ ಒಂದು ಶಿಕ್ಷಕರು ಹಾಜರಿದ್ದರು. ಮತ್ತು ಈ ಒಂದು ಫಲಾನುಭವಿ ಅಂದರೆ ಮೌಲ್ಯಾಂಕನ ಮೌಲ್ಯಮಾಪನ ಮಾಡಿಸ್ತಕ್ಕಂಥ ವಿಶೇಷಚೇತನ ಮಕ್ಕಳು ಸಹಿತ ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದರು. ಅಂದರೆ ವಿಶೇಷಚೇತನ ಮಕ್ಕಳಿಗೆ ಮೌಲ್ಯಮಾಪನ ಮಾಡಿಸಿ ಮುಂದಿನ ದಿನ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ಸಾಧನ ಸಲಕರಣೆಗಳು ಅವರಿಗೆ ವಿತರಿಸಿ ಒಂದು ಸಹಾಯ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಪ್ರತಿ ತಾಲೂಕುಗಳಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇರ್ತದೆ. ಅದಕ್ಕಾಗಿ ಈ ಒಂದು ವರದಿಯನ್ನು ನಮ್ಮ ಜೊತೆಗೆ ಅಂದರೆ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚ್ಕೊಂಡವರು ಮುತ್ತುರಾಜ್ ಸಾತಿಯಾಳ್ ಅವರು. ಇವರು ಸಿಂದಗಿ ತಾಲೂಕು ಪಂಚಾಯಿತಿಯಲ್ಲಿ ತಾಲೂಕಾ ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತ ಅಂದರೆ ಎಮ್ ಆರ್ ಡಬ್ಲ್ಯೂ ಆಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವರು ನಮ್ಮ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಹಾಗೆ ರಾಜ್ಯಾದ್ಯಂತ ಎಲ್ಲೇ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿಗಳಲ್ಲಿ ನಡೀತಕ್ಕಂಥ ಈ ಒಂದು ಮೌಲ್ಯಾಂಕನ ಕಾರ್ಯಕ್ರಮ ವರದಿಯನ್ನು ನಮ್ಮ ಜೊತೆಗೆ ಹಂಚಿಕೊಂಡರೆ ಪ್ರಸಾರ ಮಾಡ್ತೀವಿ ಅಂತ ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.